ಸಂಸಾರದಲ್ಲಿ ಹೊಂದಾಣಿಕೆ ಕಮ್ಮಿ ಇರ್ತದೆ ಕೆಲವ್ರಿಗೆ.
ಹ್ಞೂ ಹ್ಞೂ
ಕೆಲವರು ಒಂಥರ ಇರ್ತಾರೆ ಚೆನ್ನಾಗಿ.
ಹ್ಞೂ ಹ್ಞೂ
ಗ್ರಹ ಅಂದರೆ ಅದು ಒಂದು ಬ್ರಹ್ಮ ರಾಕ್ಷಸ ಅಂತಾರೆ,
ನೋಡೋದಕ್ಕೆ ಈಗ mohini ಬಂದು ಸುಂದರವಾಗಿರೋ ಒಂದು ಹುಡುಗಿ ಥರ ಕಾಣಿಸುತ್ತೆ, ಅದು ರಾಕ್ಷಸ.
ಹುಡುಗಿ ಥರ ಇರ್ತಾರೆ. ಇದು ರಾಕ್ಷಸಿ ಥರ ಇರ್ತದೆ. ಇವ್ರಿಗೆ ಕಾಣಿಸ್ತಾರೆ ಕೆಲವ್ರಿಗೆ
ಹಾಂ ಹಾಂ, ಅಂದರೆ ಇದು ಕ್ರೂರವಾಗಿ ಕಾಣುತ್ತೆ.
ಕ್ರೂರವಾಗಿ ಕೂದಲು ಗೀದಲು ಎಲ್ಲ ಬಿಟ್ಕೊಂಡು ಒಂಥರ ರಾಕ್ಷಸಿ ಥರನೇ ಕಾಣಿಸ್ತದೆ ಇವ್ರಿಗೆ.
ಹಾಂ ಹಾಂ ಹಾಂ, mohini ಸುಂದರವಾಗಿದೆ, ಇದು ಕೆಟ್ಟದಾಗಿ ಕಾಣಿಸುತ್ತೆ, ಭಯ ಪಡಿಸುತ್ತೆ.
ಹೆಣ್ಮಕ್ಳು ಹಾಂ ಕೆಟ್ಟದಾಗ ಕಾಣಿಸ್ತದೆ, ಹಾಂ ಹಾಂ ಭಯ ಪಡ್ತದೆ.
ಓಕೆ,
ಕೆಲವ್ರಿಗೆ ಮನೆಗಳಾಗ ಅವ್ರ ಮಕ್ಕಳ್ಕ ಅವ್ರಿಗೂ ಕಾಣಿಸ್ತದೆ,
ಅವ್ರಿಗೆ ಅದು ಫೀಲಿಂಗ್ ಕೊಡುತ್ತೆ.
ಕೊಡುತ್ತೆ.
ಹ್ಞೂ,
ನಾನೇ ಹೇಳ್ತಾ ಇದ್ದೀನಲ್ಲ, ಕೊಡುತ್ತೆ. ಬೇಕಾದ ಜನ ಕೆಲವ್ರಿಗೆ ಸಂಭೋಗನೆ ಮಾಡ್ತದೆ, ಡೈರೆಕ್ಟು ಅವ್ರಿಗೆ ಕಣ್ಣಿಗೆ ಕಾಣಿಸ್ತದೆ.
ಅದು ಅನುಭವ ಆಗುತ್ತಾ ಅವ್ರಿಗೆ?
ಹಾಂ, ಅನುಭವ ಆಗುತ್ತೆ ಅವ್ರಿಗೆ. ಗಂಡ ಮಾತಾಡ್ದಂಗೆ ಮಾತಾಡ್ತಾರೆ.
ಓಕೆ.
ಬಂದು ತೆಗೆದು ನೋಡಿದ್ರೆ ಈಚೆ ಯಾರೂ ಇರಲ್ಲ, ಯಾರೂ ಇರಲ್ಲ.
ಹಾಂ ಹಾಂ.
ಅವರು ಬೇಕಾದ ಜನ ತೆಗೆದು ನೋಡಿದ್ದಾರೆ, ಯಾರೂ ಇರಲ್ಲ.
ಹ್ಞೂ
ಕೆಲವರು ಪಿಡ್ಸು ಅಂತಾರಲ್ಲ, ಆ ಪಿಡ್ಸು ಇರಲ್ಲ ಯಾವುದಲ್ಲ.
ಹ್ಞೂ
ಹುಡುಗರಿಗೂ ಅಷ್ಟೇ, ಹುಡುಗಿಗಳಿಗೂ ಅಷ್ಟೇ ಪಿಡ್ಸು ಇರಲ್ಲ.
ಹ್ಞೂ
ಅದು ದಬ್ಕೊಂಡು ಅದು ಒಂದು 5 ನಿಮಿಷ ಕೆಲಸ ಮಾಡ್ಕೊಂಡು ಹೋಗ್ತಾ ಇರ್ತದೆ ಅಷ್ಟೇ. ಪಿಡ್ಸು ಅಂದರೆ ಅದು.
ಹ್ಞೂ ಹ್ಞೂ. ಸೊ ಆ ಥರನೂ ಆಗ್ತವೆ.
ಹ್ಞೂ, ಆ ಥರನೂ ಆಗುತ್ತೆ. ಕೆಲವ್ರಕ ಸಾಯಿಸ್ಬೇಕು ಅಂತ ಮಾಡ್ತದೆ, ಕೆಲವ್ರನ್ನ ಅವ್ರ ಕೈಯಾಗ ಮಾಡಿಸ್ಕೊಂತ ಇರ್ತಾರೆ. ಆದರೂ ಅದು ಪೂರ್ತಿ ನಿಲ್ಲಾಗ್ಬಿಡ್ತದೆ. ಕೆಲವ್ರಿಗೆ ಪೂರ್ತಿ ಏನೂ ಇರೋದೇ ಇಲ್ಲ, ಆ ಥರ ಮಾಡಿಬಿಡ್ತಾರೆ.
ಹ್ಞೂ
ಹಾಂ, ಆದರೂ ಬಿಟ್ಟು ಹೋಗಲ್ಲ.
ಹ್ಞೂ
ಅದನ್ನು ಬಿಡಿಸಿದರೆ ಬಿಟ್ಟು ಹೋಗೋದು, ಇಲ್ಲದ್ರೆ ಬಿಟ್ಟು ಹೋಗಲ್ಲ. ಕೆಲವ್ರಿಗೆ ಪೂರ್ತಿ ನಿಲ್ಲಾಗ್ಬಿಟ್ಟಿರ್ತದೆ ಅದು ಗುಪ್ತಾಂಗ.
ಹ್ಞೂ.
ನೋಡ್ಕೊಬೋದು, ಅವರೇ ನೋಡ್ಕೊಬೋದು.
ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ ವೀಕ್ಷಕರೇ.
ನಾಗರಾಜಣ್ಣ, ಈಗ mohini ಮತ್ತು graha, ನೀವು ಯಾಕಂದರೆ graha graha ಅಂತೇಳಿ ಸಾಕಷ್ಟು ಅದ್ರದ್ದು ಅಭ್ಯಾಸ ಆಗೈತೆ.
ಹ್ಞೂ, ಹೌದೌದು ಹೌದೌದು, ಕಾಮೆಂಟ್ಗಳು ಹಾಕ್ತಾರೆ. ಗ್ರಹ mohini ಅಂತ ಹೇಳ್ತಾನೆ, ಆತ್ಮ ಬೇರೆ ಗ್ರಹ mohini ಅಂತ ಹೇಳ್ತಾನೆ ಅಂತ ಹೇಳ್ತಾರೆ.
ಬಟ್ ಈಗ ಹಾಂ, ಸೊ ಎರಡರದ್ದು ವ್ಯತ್ಯಾಸ ಯಾವ ಥರ ಐತೆ?
ಹೇಳ್ತೀನಿ,
mohini ಸಪ್ರೇಟ್ ಯಾವ ಥರ, graha ಯಾವ ಥರ ಐತೆ, ಎರಡಕ್ಕೂ ವ್ಯತ್ಯಾಸ ತಿಳಿಸಿ.
ಹಾಂ ಹೇಳ್ತೀನಿ. ನಮಸ್ಕಾರ ವೀಕ್ಷಕರೇ. ಗ್ರಹ mohini ಅಂತ ಹೇಳ್ತಾರೆ, ಕಾಮೆಂಟ್ಗಳು ಹಾಕ್ತಾರೆ.
ಹ್ಞೂ
ಬೇರೆ ಗ್ರಹ ಇದೆ, mohini ಇದೆ, ಅದಿದೆ ಇದೆ ಅಂತ ಹೇಳ್ತಾರೆ, ಕಾಮೆಂಟ್ ಹಾಕ್ತಾರೆ. ನಾನು ಹೇಳ್ತಾ ಇದ್ದೀನಿ ನೋಡಿ ಇಲ್ಲಿ.
ಹ್ಞೂ
ಗ್ರಹ ಇದ್ದವರು ಹೆಂಗಸ್ರಕ ಗ್ರಹ ಅಂತ ಬರ್ತದೆ. ಆ ಗ್ರಹ ಅಂದರೆ ನಾನು ಬ್ರಹ್ಮ ರಾಕ್ಷಸ ಅಂತಾರೆ ಬೇರೆಯವರು, ನಾನು ಬೇರೆ ಗ್ರಹ ಅಂತ ಅದನ್ನು ಕರಿತಾ ಇದ್ದೀನಿ, ಗೊತ್ತಾಯ್ತಾ?
ಹ್ಞೂ ಹ್ಞೂ. ಓಕೆ. ಹ್ಞೂ
ನಿಮ್ಮ ಗ್ರಹ ಇದ್ದರೆ ಹೆಣ್ಣು ಮಕ್ಳಕ, ಇವಾಗ ಹೆಣ್ಣು ಮಕ್ಳಕ ಗ್ರಹ ಇದ್ದರೆ ಅವ್ರಿಗೆ ನಿದ್ದೆ ಬರಲ್ಲ, ಒಬ್ಬರೇ ಮಾತಾಡ್ತಾ ಇರ್ತಾರೆ.
ಹ್ಞೂ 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 ಹ್ಞೂ
ಯಾರಾದರೂ ನೋಡ್ಕೊಳ್ಳಿ, ಅವ್ರು ರಾತ್ರಿ ಹೊತ್ತು ಒಬ್ಬರೇ ಮಾತಾಡ್ಕೊತಾರೆ, ಗೊತ್ತಾಯ್ತಾ?
ಹ್ಞೂ ಹ್ಞೂ
ಅವರು ಸ್ಟ್ರೈಟಾಗಿ ಹಿಂಗೆ ಮಲ್ಗೋಕ್ಕಾಗಲ್ಲ, ಅದು ಬಂದು ಮೇಲೆ ಮಲ್ಕೊತದೆ ಹೆಣ್ಣು ಮಕ್ಕಳಿಗೆ.
ಹ್ಞೂ. ಹೆಣ್ಮಕ್ಳಿಗೆ ಅಂದರೆ ಇದು ಗಂಡು ಗಂಡು ಗಂಡುದು ಒಂದು.
ಗಂಡು ಗ್ರಹ ಅಂದರೆ ಗಂಡು, ಬ್ರಹ್ಮ ರಾಕ್ಷಸ ಅಂತಾರೆ ಅದನ್ನು.
ಹ್ಞೂ.
ನಾನು ಒಂದು ಗ್ರಹ ಅಂದ್ಬಿಡ್ತೀನಿ ಸಿಂಪಲ್ಲಾಗಿ ಅದನ್ನು.
ಈ ಗ್ರಹ ಬಂದು ಆತ್ಮಗಳಿಂದ ಕ್ರಿಯೇಟ್ ಆಗಿರೋದಾ, ಇಲ್ಲ ಇದು ಬೇರೆ ಶಕ್ತಿನ?
ಅದೂ ಮೇಲೆ ಕಾಯ್ತಾ ಇರ್ತಾರೆ.
ಅಲ್ಲ, ಇದು ಮನುಷ್ಯನ ಸತ್ತಿರೋ ಆತ್ಮಗಳೇನೆ ಈ ಥರ ಆಗಿರುತ್ತಾ, ಇಲ್ಲ ಇದು ಬೇರೆನೇ ಶಕ್ತಿ ಕಾಣಿಸುತ್ತಾ?
ಮನುಷ್ಯನ ಆತ್ಮನೇ ಅದು ಇದಾಗಿರೋದು.
ಆತ್ಮನೇ.
ಹಾಂ, ಅವ್ರಿಗೆ ಒಂದು ಗ್ರಹ ಅಂತೀರಿ, ಇಲ್ಲಾಂದರೆ ಬ್ರಹ್ಮ ರಾಕ್ಷಸ ಅಂತೀರಿ.
ಹ್ಞೂ
ಅವ್ರು ರಾಕ್ಷಸ ಥರನೇ ಅವರು.
ಹ್ಞೂ ಹ್ಞೂ ಹ್ಞೂ
ಕೆಲವ್ರಿಗೆ ಹೆಂಗಸ್ರಿಗೆ ಡೈರೆಕ್ಟು ಕಪ್ಪಗೆ ಕಾಣಿಸ್ತದೆ, ಕೆಲವ್ರಿಗೆ ಬೆಳ್ಳಗೆ ಕಾಣಿಸ್ತದೆ, ರಾತ್ರಿ ಹೊತ್ತು ಕಾಣಿಸ್ತದೆ.
ಹ್ಞೂ. ಕಾಣಿಸುತ್ತೆ. ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ
ಅವ್ರ ಮನಸ್ಸು ಚಂಚಲ ಆಗುತ್ತೆ, ಗೊತ್ತಾಯ್ತಾ?
ಹ್ಞೂ.
ಹೆಣ್ಣು ಮಕ್ಕಳು ರಾತ್ರಿ ಹೊತ್ತು ಒಬ್ಬೊಬ್ಬರೇ ಮಾತಾಡ್ಕೊತಾರೆ, ಕೆಲವ್ರು ಗೊರಕೆ ಹೊಡಿತಾರೆ, ಮಾತಾಡ್ಕೊಂಡು ಗೊರಕೆ ಹೊಡಿತಾರೆ.
ಹಾಂ. ಹ್ಞೂ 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 ಹ್ಞೂ
ಅದು ನೋಡ್ಕೊಬೋದು. ಗೊರಕೆ ಜಾಸ್ತಿ ಬರ್ತದೆ ಕೆಲವ್ರಿಗೆ. ಅವ್ರಿಗೆ ಕಾಲು ನೋವು, ಸೊಂಟ ನೋವು, ಭುಜ ನೋವು, ಕತ್ತು ನೋವು ಎಲ್ಲ ಬರ್ತದೆ, ತಲೆನೋವು, ಕಣ್ಣುರಿ ಎಲ್ಲ ಬರ್ತದೆ ಅವ್ರಿಗೂ.
ಹ್ಞೂ ಹ್ಞೂ ಹ್ಞೂ
ನಾನೇ ಹೇಳ್ತಾ ಇದ್ದೀನಿ, ಯಾರಾದರೂ ಕೇಳಿಸ್ಕೊಬೋದು, ಗೊತ್ತಾಯ್ತಾ?
ಹ್ಞೂ
ಗ್ರಹ ಅಂದರೆ ಅವ್ರಿಗೆ ಒಂದು ಸ್ಟ್ರೈಟಾಗಿ ಅವರು ಮಲ್ಗೋಕ್ಕಾಗಲ್ಲ, ಅವ್ರ ತಲೆ ಕೆಡ್ತದೆ, ಕೋಪ ಜಾಸ್ತಿ ಬರ್ತದೆ.
ಹ್ಞೂ ಹ್ಞೂ ಹ್ಞೂ
ಗಂಡಸ್ರಿಗೂ ಬರ್ತದೆ ಕೋಪ, ಹೆಂಗಸ್ರಿಗೂ ಬರ್ತದೆ.
ಹ್ಞೂ
ಅವ್ರ ಸಂಸಾರಗಳಲ್ಲಿ ಸುಖ ಇರಲ್ಲ, ಗೊತ್ತಾಯ್ತಾ?
ಹ್ಞೂ
ಸಂಸಾರದಲ್ಲಿ ಹೊಂದಾಣಿಕೆ ಕಮ್ಮಿ ಇರ್ತದೆ ಕೆಲವ್ರಿಗೆ.
ಹ್ಞೂ ಹ್ಞೂ
ಕೆಲವರು ಒಂಥರ ಇರ್ತಾರೆ ಚೆನ್ನಾಗಿ, ಕೆಲವರು ಹೊಂದಾಣಿಕೆ ಸ್ವಲ್ಪ ಕಮ್ಮಿ ಇರ್ತಾರೆ.
ಹ್ಞೂ ಹ್ಞೂ ಹ್ಞೂ.
ಗ್ರಹ ಅಂದರೆ ಅದು ಒಂದು ಬ್ರಹ್ಮ ರಾಕ್ಷಸ ಅಂತಾರೆ,
ನೋಡೋದಕ್ಕೆ ಈಗ mohini ಬಂದು ಸುಂದರವಾಗಿರೋ ಒಂದು ಹುಡುಗಿ ಥರ ಕಾಣಿಸುತ್ತೆ, ಅದು ರಾಕ್ಷಸ.
ಹುಡುಗಿ ಥರ ಇರ್ತಾರೆ. ಇದು ರಾಕ್ಷಸಿ ಥರ ಇರ್ತದೆ. ಇವ್ರಿಗೆ ಕಾಣಿಸ್ತಾರೆ ಕೆಲವ್ರಿಗೆ
ಹಾಂ ಹಾಂ, ಅಂದರೆ ಇದು ಕ್ರೂರವಾಗಿ ಕಾಣುತ್ತೆ.
ಕ್ರೂರವಾಗಿ ಕೂದಲು ಗೀದಲು ಎಲ್ಲ ಬಿಟ್ಕೊಂಡು ಒಂಥರ ರಾಕ್ಷಸಿ ಥರನೇ ಕಾಣಿಸ್ತದೆ ಇವ್ರಿಗೆ.
ಹಾಂ ಹಾಂ ಹಾಂ.
ಹೆಣ್ಮಕ್ಳು
mohini ಸುಂದರವಾಗಿದೆ, ಇದು ಕೆಟ್ಟದಾಗಿ ಕಾಣಿಸುತ್ತೆ, ಭಯ ಪಡಿಸುತ್ತೆ.
ಕೆಟ್ಟದಾಗ ಕಾಣಿಸ್ತದೆ, ಹಾಂ ಭಯ ಪಡಿಸ್ತದೆ.
ಓಕೆ.
ಕೆಲವ್ರಿಗೆ ಮನೆಗಳಾಗ ಅವ್ರ ಮಕ್ಕಳ್ಕ ಅವ್ರಿಗೂ ಕಾಣಿಸ್ತದೆ.
ಹ್ಞೂ ಹ್ಞೂ
ಅವರು ತಾಯಿಗಳ್ಕ ಇವ್ರ ಮದುವೆಗಳಾಗಿರೋರ್ಗೆ ಬಂದಾಗ ಆ ಮಕ್ಕಳಿಗೂ ಕೆಲವ್ರಿಗೆ ಕಾಣಿಸ್ಬಿಡ್ತದೆ ಅದು.
ಹ್ಞೂ. ಸಣ್ಣದಾಗಿ ಅಂದರೆ ಮದುವೆ ಜಸ್ಟಾಗಿ ಬಂದಿರೋರ್ಗ ಇಲ್ಲ ಸಣ್ಣ ಮಕ್ಳಿಗ?
ಸಣ್ಣ ಮಕ್ಕಳಿಗೂ ಕಾಣಿಸ್ತದೆ.
ಓಕೆ.
ಕೆಲವರು ಹಾಲು ಕುಡಿಯೋವಾಗ ಚೀರ್ತಿ ಇದು ಮಾಡ್ತಾರೆ, ಹಾಲು ಕುಡಿಯೋವಾಗ ಕಿತ್ತಾಗ್ತದೆ ಅದು.
ಹ್ಞೂ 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 ಹ್ಞೂ
ಈ ಥರ ಎಲ್ಲ ಆಗುತ್ತೆ ಕೆಲವ್ರಿಗೆ. ಮಕ್ಕಳು ಅವ್ರಿಗೆ ಬಣಂತಿನ ಕುಂತಿರ್ತಾರೆ, ಏನೋ ಒಂದು ನೆಳ ಥರ ಹೋದಂಗೆ ಆಗುತ್ತೆ.
ಹ್ಞೂ
ಅವ್ರು ಹೋಗೋವಾಗ ಅವ್ರ ಹಿಂದೆ ಯಾರೋ ಬಂದಂಗೆ ಆಗುತ್ತೆ. ಬಾತ್ರೂಮ್ಗೆ ಹೋಗಂಗಿಲ್ಲ, ಬಚ್ಚಲ ಸ್ನಾನ ಮಾಡೋಕೆ ಹೋಗಂಗಿಲ್ಲ, ಹಿಂದೆ ಬಂದಂಗೆ ಆಗೋದು.
ಹ್ಞೂ ಹ್ಞೂ. ಓಕೆ.
ಕೆಲವ್ರಿಗೆ ಬಾತ್ರೂಮಾಗ ಯಾರೋ ನೋಡ್ತಾವ್ರೆ ಅನಿಸ್ತದೆ.
ಅವ್ರಿಗೆ ಅದು ಫೀಲಿಂಗ್ ಕೊಡುತ್ತೆ.
ಕೊಡುತ್ತೆ, ನಾನೇ ಹೇಳ್ತಾ ಇದ್ದೀನಲ್ಲ, ಕೊಡುತ್ತೆ.
ಹ್ಞೂ.
ಬೇಕಾದ ಜನ ಕೆಲವ್ರಿಗೆ ಸಂಭೋಗನೆ ಮಾಡ್ತದೆ, ಡೈರೆಕ್ಟು ಡೈರೆಕ್ಟು ಅವ್ರಿಗೆ ಕಣ್ಣಿಗೆ ಕಾಣಿಸ್ತದೆ.
ಅದು ಅನುಭವ ಆಗುತ್ತಾ ಅವ್ರಿಗೆ?
ಅನುಭವ ಆಗುತ್ತೆ ಅವ್ರಿಗೆ, ಡೈರೆಕ್ಟು ಡೈರೆಕ್ಟ್ ಅನುಭವ ಆಗುತ್ತೆ ಕೆಲವ್ರಿಗೆ.
ಹ್ಞೂ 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 ಹ್ಞೂ
ಕೆಲವ್ರಿಗೆ ಹೋಗ್ತಾ ಇದ್ರೆ ಹಿಂದೆ ಯಾರೋ ಬರ್ತಾವ್ರೆ ಅನಿಸ್ತದೆ, ಹಿಂದಕ್ಕೆ ನೋಡ್ತಾರೆ, ಯಾರೂ ಇರಲ್ಲ.
ಹ್ಞೂ.
ಕೆಲವ್ರಿಗೆ ಬಾಕಲ್ ತಟ್ತಾರೆ ರಾತ್ರಿ ಹೊತ್ತು ಯಾರೂ ಇದ್ದಾಗ, ಗಂಡ ಮಾತಾಡ್ದಂಗೆ ಮಾತಾಡ್ತಾರೆ.
ಮನೆ ಬಾಗಲ್ ತಟ್ಟೋದು. ಓಕೆ.
ಬಂದು ತೆಗೆದು ನೋಡಿದ್ರೆ ಈಚೆ ಯಾರೂ ಇರಲ್ಲ, ಯಾರೂ ಇರಲ್ಲ.
ಹಾಂ ಹಾಂ.
ಅವರು ಬೇಕಾದ ಜನ ತೆಗೆದು ನೋಡಿದ್ದಾರೆ, ಯಾರೂ ಇರಲ್ಲ.
ಹ್ಞೂ ಹ್ಞೂ
ಅದು ಆ ಥರನೂ ಆಗುತ್ತೆ, ಗೊತ್ತಾಯ್ತು.
ಹ್ಞೂ
ಬಾಕಲು ತೆಗೀಲಿ ಅಂತ ಬಾಕಲು ತೆಗ್ತಾರೆ, ಬಾಕಲು ಹಾಕ್ಕೊಂಡು ಮಲಗಿರ್ತಾರಲ್ಲ, ಅವಾಗ ಗಂಡ ಆಚೆ ಇರ್ತಾರಲ್ಲ, ಆವಾಗ ಗಂಡ ಥರನೇ ಬೇಕಾದ್ರೆ ಕರೀತಾರೆ ಅವರು.
ಹ್ಞೂ
ಬೇಕಾದ ಜನಕ್ಕೆ ಇದು ಅನುಭವ ಇರೋರು ಬೇಕಾದ ಜನ ಕೇಳಿಸ್ಕೊಬೋದು
ಹ್ಞೂ. ಯಾವುದಾದ್ರೂ ಈ ಥರ ಕೇಸ್ಗಳು ನಿಮ್ಮ ಹತ್ರ ಬಂದಿದ್ದಾವ?
ಬೇಕಾದಷ್ಟು, ಒಂದು ಎರಡಲ್ಲ.
ಹಾಂ. ಯಾವ ಊರ್ದು ಯಾವ್ದಾನ ಒಂದು ಕೇಸ್ ಇದ್ದರೆ ಅದನ್ನು ಹೇಳಿ ನೋಡೋಣ, ಯಾವ ಥರದ್ದು ನಿಮಗೆ ಬಂದಿತ್ತು.
ಈಗ ಅವ್ರ ಹೆಂಗಸ್ರನ್ನೆಲ್ಲ ಮರ್ಯಾದೆ ತೆಗೆದಂಗೆ ಆಗ್ತದೆ. ನಾವು ಅಷ್ಟೇ ಬೇಕಾದಷ್ಟು.
ಹಾಂ, ಅಲ್ಲ, ಅವರ ಹೆಸರುಗಳೇನು ಬೇಡ, ಬಟ್ ಯಾವ ಥರ ಇತ್ತು ಒಂದು ಘಟನೆ ನಿಮ್ಮ ಹತ್ರಕ್ಕೆ ಯಾವ ಥರ ಬಂದಿತ್ತು ಕೇಸ್ ಯಾವ್ದನ?
ನೋಡೋಣ, ಒಬ್ರಿಗೆ ಫೋನ್ ಮಾಡಿ ಮಾತಾಡ್ಸಿ ನೋಡ್ತೀನಿ.
ಫೋನ್ ಮಾಡೋದೇನು ಬೇಡ, ಹಂಗೆ ನೀವು ಹೇಳಿ ಸಾಕು.
ಹೇಳ್ಬಾರ್ದು ಅವ್ರ ಹೆಸರುಗಳು ಇಂಥದ್ದು.
ಅಲ್ಲ, ನೀವೇನೆ ಮಾತಾಡಿದ್ರೆ ಈಗ ನಮಗೆ ಆ ವಿಚಾರ ಹೇಳಿದ್ರೆ ಸಾಕು.
ಈಗ ಎಷ್ಟೋ ಜನ ಹೇಳಿದ್ದಾರೆ, ನಮ್ಮ ಬಾಕಲು ತಟ್ಟಿತು, ನಮ್ಗೆ ಇದಾಯಿತು.
ಹ್ಞೂ
ಇವಾಗೂ ತಟ್ತಾರೆ, ಇವಾಗೂ ಬೇಕಾದ ಜನ ತಟ್ತಾರೆ.
ಹ್ಞೂ
ಈಗೇನು ನಿಂತೋಗ್ಬಿಟ್ಟಿಲ್ಲ ಎಲ್ಲನೂ ತಟ್ಟೋದು, ಎಲ್ಲನೂ ಅವ್ರಿಗೆ ತಟ್ತಾರೆ.
ಹ್ಞೂ
ಅದನ್ನ ನೋಡ್ಕೊಳ್ಳಿ ಅವರೇ, ಗೊತ್ತಾಯ್ತಾ?
ಹ್ಞೂ ಹ್ಞೂ
ತಟ್ತಾರೆ, ಬಂದು ತೆಗೆದು ನೋಡಿದ್ರೆ ಯಾರೂ ಇರಲ್ಲ. ಈ ಥರ ಎಲ್ಲ ಆಗುತ್ತೆ, ಇವಾಗೂ ಆಗುತ್ತೆ.
ಹ್ಞೂ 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 ಹ್ಞೂ
ಬೇಕಾದಷ್ಟು ಜನ, ಒಬ್ಬರು ಇಬ್ಬರಲ್ಲ, ಕೆಲವ್ರಿಗೆಲ್ಲ ಸಂಭವನೇ ಮಾಡ್ತಾರೆ, ಅವ್ರಿಗೆ ಗೊತ್ತಾಗುತ್ತೆ, ಗೊತ್ತಾಯ್ತಾ?
ಹ್ಞೂ ಹ್ಞೂ.
ಮೈ ಮೇಲೆ ಬೀಳೋದು ಎಲ್ಲ ಗೊತ್ತಾಗುತ್ತೆ ಅವ್ರಿಗೇನೆ, ಎಲ್ಲ ಗೊತ್ತಾಗುತ್ತೆ.
ಇದು ಯಾವ ಯಾವ ಏಜಿನ ಒಂದು ಹೆಣ್ಮಕ್ಳ ಮೇಲೆ ಇವು ತೊಂದರೆ?
ಹೆಣ್ಣು ಮಕ್ಕಳು ವಯಸ್ಸಿಗೆ ಬಂದಾಗ ಆಚೆ ಕಡೆ ಆದರೆ ಆವಾಗ ಬಂದು ಸೇರ್ಕೊತಾರೆ.
ಹಾಂ, ಅವಾಗಲಿಂದ ಶುರು ಮಾಡ್ತವೆ.
ಆವಾಗಿನಿಂದ ಅವ್ರಿಗೂ ಕೋಪ ಜಾಸ್ತಿ ಬರ್ತದೆ. ತಂದೆ ತಾಯಿ ಮಾತು ತಾಯಿ ಅಕಸ್ಮಾತ್ ತಂದೆಗೆ ದಿಗ್ಲು ಬಿದ್ದರೂ ತಾಯಿ ಮಾತು ಕೇಳೋದೇ ಇಲ್ಲ.
ಹ್ಞೂ
ಅವರು ಏನಾನ ಅವರು ಮನಸ್ಸು ಚಂಚಲ ಆಗುತ್ತೆ, ಎಲ್ಲ ಇದಾಗುತ್ತೆ.
ಹ್ಞೂ
ಅದು ಬಂದು ಸೇರ್ಕೊಂಡ್ರೆ ಅವ್ರದ್ದು ತಪ್ಪಿರಲ್ಲ, ನಾವು ಅವ್ರದ್ದು ತಪ್ಪು ಅನ್ಕೊಂತೀರಿ, ಗೊತ್ತೈತೆ.
ಹ್ಞೂ ಹ್ಞೂ ಹ್ಞೂ
ಎಷ್ಟೋ ಜನ ಇವಾಗ ಬಿಟ್ಟು ಹೋಗಿರೋರು ಬೇಕಾದಷ್ಟು ಜನ ಅವರೆಲ್ಲ, ಅವರೆಲ್ಲನೂ ಬೇಕಾದ್ರೆ ಅವ್ರಿಗೆಲ್ಲ ಗ್ರಹಗಳಿರ್ತಾವೆ, ಬೇಕಾದ್ರೆ ಅವ್ರು ಚೆಕ್ ಮಾಡ್ಕೊಳ್ಳಿ, ಗೊತ್ತಾಯ್ತಾ?
ಹ್ಞೂ ಹ್ಞೂ ಹ್ಞೂ
ಅವರೆಲ್ಲ ಚೆಕ್ ಮಾಡ್ಕೊಳ್ಳಿ. ಅವ್ರ ಗಂಡ ಹೆಂಡತಿ ಜಗಳ ಎಲ್ಲ ಇರ್ತದೆ ಅವ್ರಿಗೆ.
ಹ್ಞೂ ಹ್ಞೂ.
ಇಬ್ಬರಿಗೂ ಇತ್ತಂದರೆ ಹೊಂದಾಣಿಕೆನೇ ಇರಲ್ಲ.
ಡೈವರ್ಸ್ಗಳೆಲ್ಲ ಕಿತ್ತೋತವೆ.
ಡೈವರ್ಸ್ ಅಲ್ಲ, ಕಿತ್ತೋಗೋದು. ಇವ್ರನ್ನ ನೋಡಿದ್ರೆ ಕೋಪ ಜಾಸ್ತಿ ಬರ್ತದೆ ಹೆಂಗಸ್ರಿಗೆ, ಅವ್ರನ್ನ ಬೇಕಾಗಿಲ್ಲ ಅನಿಸ್ತದೆ, ಸಂಸಾರನೇ ಬೇಡ ಅನ್ಸ್ಬಿಡ್ತಾರೆ ಕೆಲವ್ರಿಗೆ.
ಹ್ಞೂ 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 ಹ್ಞೂ.
ಹ್ಞೂ, ಆ ಥರ ಆಗುತ್ತೆ.
ಅದನ್ನೆಲ್ಲ ಈ ಗ್ರಹಗಳು ಮಾಡ್ತಾವ ಆ ಥರ?
ಹ್ಞೂ, ಗ್ರಹನೇ. ಗ್ರಹ ಅಂದರೆ ಅದು ಬ್ರಹ್ಮ ರಾಕ್ಷಸನೇ. ಅವ್ರಿಗೂ ಕಾಣಿಸ್ತಾರೆ ಕೆಲವ್ರಿಗೆ, ಡೈರೆಕ್ಟು ಡೈರೆಕ್ಟ್ ಕಾಣಿಸ್ತಾರೆ.
ಹಾಂ. ಹ್ಞೂ ಹ್ಞೂ
ಅಲ್ಲಿ ನಿಂತ್ಕೊಂಡಿದ್ದಂಗೆ ಕಾಣಿಸ್ತದೆ, ಗೊತ್ತಾಯ್ತಾ?
ಹ್ಞೂ
ಅವ್ರ ರಾಕ್ಷಸಿ ಟೈಪೇ ಕಾಣಿಸ್ತದೆ, ಕಪ್ಪಗೆ ಕಾಣಿಸ್ತದೆ, ಕಪ್ಪಗೆ ನೆರಳು ಹೋದಂಗೆ ಆಗ್ತದೆ ಕೆಲವ್ರಿಗೆ, ನೆರಳು ಹೋಗ್ತದೆ, ಗೊತ್ತಾಯ್ತಾ?
ಹ್ಞೂ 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 ಹ್ಞೂ.
ಅವರಿಂದ ಬಂದಂಗೆ ಹೋಗುತ್ತೆ.
ಹೌದಾ?
ಹ್ಞೂ, ಬಂದಂಗೆ ಆಗುತ್ತೆ. ಇವಾಗ ಬಾತ್ರೂಮ್ ಸ್ನಾನ ಮಾಡೋಕೆ ಹೋಗಲಿ, ಯಾರೋ ನೋಡ್ತಾವ್ರೆ ಅನಿಸ್ತದ, ಮುಚ್ಚಿಕ್ತಾರೆ ಕಿಟಕಿಗಳನ್ನ.
ಹಾಂ, ಓಕೆ.
ಹಾಂ, ಡೈರೆಕ್ಟು ಡೈರೆಕ್ಟ್ ಅವ್ರಿಗೆ ಗೊತ್ತಾಗ್ತದೆ, ಯಾರೋ ನೋಡ್ತಾವ್ರೆ ಅನ್ಸ್ಬಿಡ್ತದೆ ಅವ್ರಿಗೆ. ಈ ಥರ ಆಗುತ್ತೆ.
ಹ್ಞೂ ಹ್ಞೂ
ಬಾತ್ರೂಮ್ಗೆ ಹೋದರೂ ಹೋಗ್ತಾರೆ, ಗೊತ್ತಾಯ್ತು.
ಹ್ಞೂ
ಕೆಲವರು ಬಿದ್ದು ಹೋಗ್ತಾರೆ, ದಬ್ಬಿಡ್ತದೆ, ಅದೇ ದಬ್ಕೊಂಡು ಕೆಲಸ ಮಾಡ್ಕೊಂಡು ಹೋಗ್ತದೆ.
ಹ್ಞೂ. ಬಾತ್ರೂಮಲ್ಲಿ ದಬ್ಬುತ್ತೆ.
ಹ್ಞೂ, ದಬ್ಬುತ್ತೆ, ಕೆಲಸ ಮಾಡ್ಕೊಂಡು ಹೋಗ್ಬಿಡ್ತದೆ.
ಹ್ಞೂ
ಬೇಕಾದಷ್ಟು ಜನ ಬಿದ್ದೋಗಿರೋರು ಅವರೇ, ಗೊತ್ತಾಯ್ತಾ?
ಹ್ಞೂ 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 ಹ್ಞೂ
ಈ ವಯಸ್ಸಾಗಿರೋರನ್ನ ಶಾನೆ ದಬ್ಬೋದು.
ಹ್ಞೂ
ಹ್ಞೂ, ಕೆಲವರು ಪಿಡ್ಸು ಅಂತಾರಲ್ಲ, ಆ ಪಿಡ್ಸು ಇರಲ್ಲ ಯಾವುದಲ್ಲ, ಹುಡುಗರಿಗೂ ಅಷ್ಟೇ ಹುಡುಗಿಗಳಿಗೂ ಅಷ್ಟೇ ಪಿಡ್ಸು ಇರಲ್ಲ.
ಹ್ಞೂ ಹ್ಞೂ
ಅದು ದಬ್ಕೊಂಡು ಅದು ಒಂದು 5 ನಿಮಿಷ ಕೆಲಸ ಮಾಡ್ಕೊಂಡು ಹೋಗ್ತಾ ಇರ್ತದೆ ಅಷ್ಟೇ. ಪಿಡ್ಸು ಅಂದರೆ ಅದು.
ಹ್ಞೂ ಹ್ಞೂ. ಸೊ ಆ ಥರನೂ ಆಗ್ತವೆ.
ಹ್ಞೂ, ಆ ಥರನೂ ಆಗುತ್ತೆ.
ಹ್ಞೂ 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 ಹ್ಞೂ.
ಹ್ಞೂ,
ಸೂಪರ್.
ಇದೆಲ್ಲ ಅವ್ರ ಕಾಟನೇ. mohini graha ಅಂತಂದ್ರೆ ನಾವು
ಈ ಗ್ರಹಗಳನ್ನ ಹೆಂಗೆ ಹಿಡಿತೀರಾ?
ಗ್ರಹಗಳನ್ನೂ ಅದೇ ಥರ.
ಯಾವ ಥರ?
ಇದೇ ಇವಾಗ ನಾನು ಹೇಳಿದ್ನಲ್ಲ, ನಿಂಬೆಹಣ್ಣಲ್ಲಿ ತಗೊಂತೀನಿ, ಅದನ್ನು ಸುಟ್ಟಾಕಿಸ್ತಾರೆ ಅವರು.
ಹ್ಞೂ ಹ್ಞೂ
ಅಮ್ಮವರೇ ಎಲ್ಲ ಮಾಡ್ತಾ ಇರೋದು. ನನಗೆ ನಾನು ಇವತ್ತು ನಾನು ಸುಳ್ಳು ಹೇಳೋದಲ್ಲ, ನಾನು ಮಾಡಿಬಿಟ್ಟಿದ್ದೀನಿ, ನಾನು ಕಲ್ತ್ಕೊಂಡ್ಬಿಟ್ಟಿದ್ದೀನಿ ಅಂತ ಏನಿಲ್ಲ.
ಹ್ಞೂ
ಅವರೇ ನನಗೆ ಇದನ್ನೆಲ್ಲ ತೋರಿಸ್ತಾ ಇರೋದು. ಅದು ಯಾವುದೋ ಒಂದು ಕಾರಣಾಂತರಕ್ಕೆ ಅದನ್ನೇ ತೆಗೆಸ್ತಾ ಇರೋದು ನನ್ನ ಹತ್ರ.
ಹ್ಞೂ ಹ್ಞೂ ಹ್ಞೂ
ಅರ್ಥ ಆಯ್ತಾ? ಕೆಟ್ಟಿದ್ದೇನೇ ಇರಲಿ, ತಡೆ ಹೊಡ್ಕೊಂಡ್ರೂ ಹೋಗುತ್ತೆ.
ಹ್ಞೂ
ನಾನು ಹೇಳ್ಕೊಟ್ಟಿದ್ದ ತಡೆ ಅವ್ರು ಹೊಡ್ಕೊಳ್ಳಿ, ಅವ್ರಿಗೆ ಕೆಟ್ಟಿದ್ದು ಹೋಗುತ್ತೆ. ಈ graha ಅಂದರೆ ಇದನ್ನು ನಾನು ಇಲ್ಲಿ ತೆಗಿತೀನಿ, ತಿರುಗಿ ಮನೆಯಾಗ ಹೋಗಿ ನಿದ್ದೆ ಬರಲ್ಲ, ತಿರ್ಗಾ ಅದೇನೋ ಆ ಥರ ಇದ್ದರೆ ಬಂದು ತಿರ್ಗಾ ತೆಗಿಸ್ಕೊಂಡು ಹೋಗೋದು ನಮ್ಮ ಹತ್ರ.
ಹ್ಞೂ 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 ಹ್ಞೂ
ಹೆಣ್ಮಕ್ಳು ಬೇಕಾದಷ್ಟು ಜನ, ಅವ್ರು ಯಾರೋ ಒಬ್ಬ ಹುಡುಗಿ ಒಳ್ಳೆ ಪ್ಯಾಂಟು ಒಳ್ಳೆ ಶರ್ಟ್ ಹಾಕ್ಕೊಂಡು ಬಂದ್ಲು.
ಹ್ಞೂ
ನನ್ಗದು ಕೆಲಸ ಮಾಡ್ತಾಯಿದ್ದೆ, ಡೈರೆಕ್ಟ್ ಡೈರೆಕ್ಟ್ ಹೇಳ್ತಾವಳೆ, ಹ್ಞೂ ತೆಗಿಬೇಕು, ಒಳ್ಳೆ ಪ್ಯಾಂಟು ಒಳ್ಳೆ ಶರ್ಟು.
<laughs> ಹಾಂ ಹಾಂ ಹಾಂ
ಅವನ ಆಟೋವನು ಬಿಡಿ ಒಂದು ರವಸದ ಬಿಡ್ನು, ಹಿಂದಿಂದ ಹಿಂದಿಂದ ಹಾಕ್ಯಂಡ ಯಾರೋ ಊರ ಬಂದಾಳೆ ಪಾಪ, ಯಾವ ಊರಿನಿಂದ ಆಟೋವನ್ನು ತಿರ್ಗಾಗಿ ಕರ್ಕೊಂಡು ಹೋಗ್ಬಿಟ್ಟ.
ಹಾಂ ಹಾಂ.
ರಾತ್ರಿ 8 ಗಂಟೆ ಆಗಿಬಿಟ್ಟಿತ್ತು.
ಅಯ್ಯೋ. ಹಾಂ.
ಹ್ಞೂ, ನಾನು ಇಲ್ಲಿ ಮಾತಾಡ್ಸೋಕ್ಕಾಗಲ್ಲ, ಏನು ಮಾಡೋಕ್ಕಾಗಲ್ಲ.
ಹ್ಞೂ
ಅವರು ಸ್ವಭಾವ ಅದು ಆ ಥರ, ಅವ್ರ ಮನಸ್ಸು ಕೆಡಿಸ್ತದೆ ಅದು.
ಹ್ಞೂ ಹ್ಞೂ.
ಅವರು ಡೈರೆಕ್ಟ್ ಮಾತಾಡಿಬಿಟ್ಟು ಹೇಳ್ಬಿಟ್ಟು ಕಾಸು ಕೊಟ್ಬಿಟ್ಟು ಸೀದಾ ಆಟೋ ಹಾಕಿ ಹೊರಟದ್ದೇ ಕೆಲಸ.
ತೆಗೆದುಕೊಟ್ರಾ ಅದು?
ಹ್ಞೂ, ತೆಗೆದುಕೊಟ್ಟೆ.
ಹಾಂ.
ಡೈರೆಕ್ಟು ಡೈರೆಕ್ಟು ಕ್ಲಿಯರ್ ಆಯಿತು. ಕ್ಲಿಯರ್ ಎಲ್ಲ ಕ್ಲಿಯರ್ ಆಗ್ತಾವೆ. ನಮ್ಮ ಹತ್ರ ಯಾವುದು ಬಾಕಿ ಇರೋದು ಯಾವ್ದಾನ ಇದ್ದರೆ ಬರಲಿ ಅವರು, ನಾನು ನೋಡಿ ಮಾಡಿಕೊಡ್ತೀನಿ.
ಹ್ಞೂ
ಯಾರಾದರೂ ನಾನು ತೆಗಿಸ್ಕೊಂಡು ಎಷ್ಟು ಕಿತನ ಬರ್ಬೋದು, ನಾನು ನೋವು ತೆಗೆದುಕೊಡ್ತೀನಿ, ಇಲ್ಲೇ ಸ್ಪಾಟ್ ತೆಗೆದುಕೊಡ್ತೀನಿ.
ಹ್ಞೂ ಹ್ಞೂ ಹ್ಞೂ.
ಗೊತ್ತಾಯ್ತಾ?
ಓಕೆ.
ಕಾಲುಗಳು ಬೆಂಡಿದ್ರೆ ರೆಡಿ ಮಾಡೋಕ್ಕಾಗಲ್ಲ, ಕಾಲುಗಳು ಸ್ಟ್ರೈಟ್ ಮಾಡೋಕ್ಕಾಗಲ್ಲ.
ಹ್ಞೂ
ಕಾಲು ಬೆಂಡು ಬಂದುಬಿಡ್ತಾವೆ, ಕೆಲವ್ರಿಗೆ ಹಿಂಗೆ ಬಂದಿರ್ತಾವೆ, ಕೆಲವ್ರಿಗೆ ನೋಡಿ ಹಿಂಗೆ ಕಾಲು ಇಷ್ಟು ಯಾರು ಬರೋಲ್ಲ, ಕೆಲವ್ರಿಗೆ ಇಷ್ಟೇ ಇರ್ತಾವೆ.
ಹ್ಞೂ ಹ್ಞೂ ಹ್ಞೂ.
ಆ ಬೆಂಡಿದ್ರೆ ನಾವು ರೆಡಿ ಮಾಡೋಕ್ಕಾಗಲ್ಲ.
ಈ ಥರ ಎಫೆಕ್ಟ್ ಏನಕ್ಕಾಗುತ್ತೆ? ಕಾಲುಗಳ ನೋವು, ಕಾಲುಗಳ ಬೆಂಡು ಏನಕ್ಕಾಗುತ್ತೆ?
ಅದೇ ಅವರು ನೋವು ಕೊಡ್ತಾ ಇರ್ತಾರೆ. ಅವ್ರೇನು ಮಾಡ್ತಾರೆ, ಕುಂತ್ಕೊ, ಕೆಲವರು ಮಲ್ಕೊಂಡೇ ಇರ್ತಾರೆ, ಕೆಲವರು ಮ್ಯಾಲ್ಗೆ ಎದ್ದೇಳೋಕ್ಕಾಗಲ್ಲ, ಮಲ್ಲಿಗೆ ಇರ್ತಾರೆ.
ಹಾಂ. ಹ್ಞೂ ಹ್ಞೂ ಹ್ಞೂ
ಅಷ್ಟು ನೋವುಗಳು ಆಗ್ತಾ ಇರ್ತದೆ.
ಹ್ಞೂ ಹ್ಞೂ.
ಗೊತ್ತಾಯ್ತಾ? ಅದ್ರ ನಿಂಕ ಅವ್ರಿಗೆ ಕಾಲು ಬೆಂಡು ಬರ್ತವೆ.
ಇವಾಗ ಇಲ್ಲಿ ಬಂದವ್ರಿಗೆ ಓಕೆ, ನೀವು ಏನೋ ಒಂದು ನಿಮ್ಗೆ ಗೊತ್ತಿರೋ ವಿದ್ಯೆ ಬಳಸ್ತೀರಾ, ಇಲ್ಲ ಅಮ್ಮವ್ರನ್ನ ಕರೀತೀರಾ, ಏನೋ ಒಂದು ರೆಡಿ ಮಾಡಿ ಈ ಗಾಳಿ, graha ಮತ್ತು mohini ಈ ಥರ ಸಮಸ್ಯೆಗಳನ್ನ ತೆಗಿತಾ ಇದ್ದೀರಾ.
ಹ್ಞೂ ಹ್ಞೂ
ಇದು ಬಿಟ್ಟು ಎಲ್ಲೋ ದೂರದಲ್ಲಿರೋರು, ಇದಕ್ಕೆ ಮೊದಲು ನೀವು ಬಿಫೋರ್ ಯಾವುದೋ ಅಮೇರಿಕಾದಲ್ಲೋ ಎಲ್ಲೋ ದೂರದಲ್ಲಿರೋರ್ಗೂ ಕೂಡ ಇಲ್ಲಿಂದ ನೀವು ನೋವುಗಳು ನಿಲ್ಲಿಸಿರೋದು ಇವೆಲ್ಲ ಮಾಡಿದ್ದೀರಾ.
ಹಾಂ,
ಅವ್ರಿಗೂ ಕೂಡ ಇದೇ ಥರ ಮೋಹಿನಿನೋ ಇಲ್ಲ ಗ್ರಹನೋ ಇಲ್ಲ ಆತ್ಮನೋ ಏನೋ ಸಮಸ್ಯೆ ಇದ್ದರೆ.
graha mohini.
ಹಾಂ.
ಇವಾಗ ಒಬ್ಬರು ಯಾರೋ ಸೌದಿಯವರು ನಿಮ್ಮ ಹತ್ರ ಹೇಳಿದ್ದಾರಲ್ಲ, ನನಗೆ ಈ ಥರ ಈ ಥರ ಎಲ್ಲ ಇತ್ತು, ನನಗೆಲ್ಲ ಸಮಸ್ಯೆನೂ ಇದಾಯಿತು, ಸಾಲ್ವ್ ಆಯಿತು, ನನಗೆ ನೋವುಗಳು ಹೋದವು, ನಮ್ಮ ಮನೆ ಕಡೆನೂ ಸರಿ ಇಲ್ಲ, ಎಲ್ಲ ಸರಿ ಹೋಯ್ತು ಅಂತ ಅವರೇ ಹೇಳಿದಾರಲ್ಲ, ನಿಮಗೆ ಹೇಳಿದ್ದಾರೆ.
ಅವ್ರಿಗೇನಿದ್ದಿದ್ದು?
ಹಾಂ, ಅವ್ರಿಗೂ ಒಂದು mohini.
ಏನಿದ್ದಿದ್ದು ಅವ್ರಿಗೆ? ಇಲ್ಲಿಂದಾನೇ ತೆಗೆದ್ರ mohini?
ಇಲ್ಲಿಂದ ತೆಗೆದಿದ್ದೀನಲ್ಲ, ಅವ್ರು ಮಾತಾಡಿದ್ರೆ ಇವಾಗೂ ಮಾತಾಡಿಸ್ತೀನಿ. ನಾವು
ಯಾವ ಥರ ಅದು ತೆಗ್ದಿದ್ದು ನೀವು?
ಯಾವ ಥರ ತೆಗೆದಿದ್ದು ಅಂದರೆ, ನಾನು ದೇವ್ರಲ್ಲಿ ಕಳಿಸ್ಕೊಡ್ತೀನಿ, ಅವರು ತೆಗಿತಾರೆ. ಅವ್ರಿಗೆ ಹೇಳ್ತೀನಿ, ಎಲ್ಲ ನೋವಿದ್ದಿದ್ದ ಕಡೆ ಸುಮ್ಮನೆ ಒಂದೊಂದು ಏಟ್ ಹಾಕೊಳ್ಳಿ ಸಾಕು ಅಂತ ಹೇಳ್ಕೊಡ್ತೀನಿ, ಗೊತ್ತಾಯ್ತಾ? ಎಲ್ಲ ಸ್ಪಾಟ್ ನೋವು ಹೋಗಿದೆ. ಅವರು ನಿಮ್ಮ ಹತ್ರ ಮಾತಾಡಿದಾರಲ್ಲ, ಸೌದಿಯವರೊಬ್ಬರು, ಅವ್ರ ಹೆಸರೇನು ಐತಲ್ಲ, ನಿಮ್ಮ ವಿಡಿಯೋನೇ ಬಿಟ್ಟಿದ್ದೀರಲ್ಲ ನೀವು.
ಇರಲಿ, ಅದು ಹಳೇದು ವಿಡಿಯೋ, ಅದು ಆಯಿತು. ಇವಾಗ ನೀವು ಹೆಂಗೆ ತೆಗಿತೀರ ಅನ್ನೋದು ಪ್ರಶ್ನೆ, ಅದಕ್ಕೆ ನೀವು ಆನ್ಸರ್ ಮಾಡಬೇಕು.
ಇವಾಗ ಮೊನ್ನೆ ಒಬ್ಬರು ತೆಗೆದೆ, ನನ್ನ ತಾವು ಮೊಬೈಲ್ ಇಲ್ಲ, ಬೇರೆಯವ್ರ ಮೊಬೈಲಾಗಿ ಮಾಡ್ತಾಯಿದ್ರು. ಎಲ್ಲಿ? ದುಬೈಯಲ್ಲಿ. ಅಮ್ಮ, ನಾವು ತೆಗೆದ ಮೇಲೆ ದುಡ್ಡು ತಗೊಬೇಕು, ಇಲ್ಲ ಅಂದರೆ ನೀವು ವಿಡಿಯೋದಾಗ ಹೇಳ್ಬೇಕು ಅಂತ ಹೇಳಿದೆ. ನಂದು ಫೋನ್ ಇಲ್ಲ, ಹಂಗೆ ಹಿಂಗೆ ಅಂತ ಬೇರೆಯವ್ರ ಫೋನಾಗ ಮಾಡಿಸಿದ್ರು. ಅದನ್ನೀಗ ನೋಡೋಣ, ಭಾನುವಾರ ಮಾಡು ಅಂತ ಹೇಳಿದ್ದೆ. ಭಾನುವಾರ ದಿನ ಮಾಡು ಅಂತ ಹೇಳಿದ್ದೆ. ಯಾರದು ದುಬೈ ಹೆಂಗಸು, ಇಲ್ಲಿಂದ ಪಾಪ ಮಕ್ಕಳನ್ನ ಏನೋ ನೋಡ್ಕೊಳಕ್ಕೆ ಹೋಗಿದ್ದಾಳೆ. ಆಯಮ್ಮನ್ಕ ಒಂದು graha ಇದೆ, ಆಯಮ್ಮನ್ಕೆಲ್ಲ ನಾವು ತೆಗೆದಿದ್ದೀನಿ, ಇನ್ನೊಂಚೂರು ಕಾಲುಗಳೇ ನಾನು ನೋವೆ ಅಂತ ಅಂದ್ಲು. ನಾನು ಆಫ್ ಮಾಡಿದೆ. ಕಾಸೂ ಹಾಕಕ್ಕೂ ಆಯಮ್ಮನ್ ತಾವು ಇದಿಲ್ಲ, ಏನೋ ಮೊಬೈಲ್ ಇಲ್ಲ, ಏನೂ ಇಲ್ಲ. ಬೇರೆಯವ್ರ ಫೋನ್ಗಳಾಗ ಫೋನ್ ಮಾಡ್ತಾಳೆ. ಅವ್ರು ಯಾರೋ ನಮ್ಮ ಕಡೆಯವರೇ, ಯಾರೋ ಅಲ್ಲಿ ಹೋಗಿರೋದು, ಯಾರೋ ತುಮಕೂರು ಕಡೆಯವರೋ ಯಾರೋ ಅವರಂತೆ ಅಲ್ಲಿ. ಅವ್ರದ್ದು ಏನೋ ಬಿಸ್ನೆಸ್ ಏನೋ ಐತೆ. ಈ ಅಮ್ಮ ಅವ್ರ ಮಕ್ಕಳು ನೋಡ್ಕೊಳಕ್ಕೆ ಹೋಗಿದ್ದಾರೆ, ಅವ್ರ ಮಗನೂ ಆ ಅಮ್ಮ ಎಲ್ಲ ಹೋಗಿದ್ದಾರಂತೆ. ಅಮ್ಮ ಹೇಳಿದ್ಲು, ನೋಡೋಣಮ್ಮ ಭಾನುವಾರ ಫೋನ್ ಮಾಡು ಅಂತ ಹೇಳಿದೆ. ನಾವು ದೂರ
ಈಗ ಎಲ್ಲೋ ದೂರದಲ್ಲಿದ್ದಾಗ ಅವ್ರಿಗೆ ಈ ಆತ್ಮಗಳು ಬಂದು ಅಲ್ಲೆಲ್ಲೋ ಸೇರಿರೋದಾ, ಇಲ್ಲ ಇಲ್ಲಿಂದ ಸೇರಿ
ಇಲ್ಲಿ ಅವರು ಇಲ್ಲಿ ಸೇರ್ಕೊಂಡು ಅಲ್ಲಿಗೆ ಹೋಗಿರ್ತಾರ, ಅಲ್ಲೇ ಬಂದು ಸೇರ್ಕೊಂಡು ಅಲ್ಲಿರೋರ್ಗೆ ಅಲ್ಲೇ ಸೇರ್ಕೊಂತಾರೆ, ಅವ್ರಿಗೇನಿರಲ್ಲ ಅಂತೇನಿಲ್ಲ. ಅಮೇರಿಕದಾಗಿಲ್ಲ, ಇಲ್ಲ ಇದ್ರಾಗ ಸೌದಿನಾಗಿಲ್ಲ, ಇನ್ನೊಬ್ಬರು ಎಲ್ಲ ಕಡೆನೂ ಇವರು mohini graha ಅಂದರೆ ನಮ್ಮ ದೇಶದಲ್ಲೆಲ್ಲ ಎಲ್ಲ ದೇಶಗಳಿಗೂ ಇರ್ತಾರೆ.
ಒಂದ್ಸರಿ ಮೈಯೊಳಗೆ ಸೇರ್ಕೊಂಬಿಟ್ರೆ, ಇವಾಗ ಸೇರೈತೆ ಇವ್ರಿಗೆ mohini ಐತೆ ಅಂತಂದ್ಬಿಟ್ಟು ಅವ್ರಿಗೆ ಗೊತ್ತಾಗುತ್ತಾ ಇಲ್ಲ ಅವ್ರಿಗೆ ಏನೋ ಇದು ಗೊತ್ತಾಗ?
mohini ಅಂತ ಅವ್ರಿಗೆ ಗೊತ್ತಾಗಲ್ಲ. ಕೆಲವ್ರಿಗೆ ಡೈರೆಕ್ಟ್ ಕಾಣಿಸ್ತಾರೆ, ಹೆಂಗಸು ಬರೋದು ಎಲ್ಲ ಕಾಣಿಸ್ತಾರೆ, ಗೊತ್ತಾಯ್ತಾ?
ಅವಾಗ ಅವರು ಎಲ್ಲಿ ಬೇಕೋ ಓಡಾಡ್ಬೋದು, ಎಲ್ಲಿ ಬೇಕೋ ಅವ್ರು ಓಡಾಡ್ಬೋದು, ಅವ್ರ ಕೆಲಸಗಳು ಮಾಡ್ಕೋಬೋದು, ಅದೇನೋ ಅವ್ರಿಗೆ ಸಮಸ್ಯೆಗಳು ಕೊಟ್ಟಿರಲ್ಲ.
ಹಾಂ, ಅವರು ಆಮೇಲೆ ಏನು ಸಮಸ್ಯೆ ಆಗಲ್ಲ. ನಾವು ತೆಗೆದ್ಮೇಲೆ.
ತೆಗಿಯಕ್ಕೆ ಮೊದಲು
ಎಲ್ಲಿ ಬೇಕೋ ಓಡಾಡ್ಬೋದು, ಅವ್ರ ತಲೆ ಕೆಡ್ತದೆ, ಗೊತ್ತಾಯ್ತಾ? ಅವ್ರಿಗೆ ಕೆಲಸ ಮಾಡೋಕ್ಕೆ ಇಂಟ್ರೆಸ್ಟ್ ಬರಲ್ಲ, ಗಂಡಸ್ರಕ ಕೆಲಸ ಮಾಡೋಕ್ಕೆ ಇಂಟ್ರೆಸ್ಟ್ ಬರಲ್ಲ, ಸುಸ್ತು, ವೀಕು, ಭಯ. ಏನಾಗ್ತದಂದರೆ ನಾನು ಹಿಂಗೆ ಕೆಲಸ ಮಾಡೋಕೆ ಹೋದರೆ ಈ ಕಂಪ್ನಿನಾಗ ಏನು ಮಾಡೋದು, ಇನ್ನೊಂದಕ್ಕೆ ಹೋಗೋಣ ಅನಿಸ್ತದೆ, ಇವತ್ತು ಹೋಗೋದು ನಾಳೆ ಮಾಡೋಣ ಅನಿಸ್ತದೆ.
ಬಿಟ್ಬಿಡ್ತಾರೆ. ಹ್ಞೂ
ಆ ಥರ ಮನುಷ್ಯರ್ಕ ಶಾನ ಫೀಲಿಂಗ್ ಆಗ್ತದೆ ಅವ್ರಿಗೆ. ಅದು ಇದ್ದರೆ, mohini ಇದ್ದರೆ ಬೇಕಾದ ಜನಕ್ಕೆ ಐತೆ, ಒಬ್ಬರಿಬ್ಬರಿಗೆಲ್ಲ ಇದು ಸಾವಿರಾರು ಜನಕ್ಕೆ ಐತೆ.
ಹ್ಞೂ mohini ಇದ್ದರೆ, ಗ್ರಹ ಇದ್ದರೆ. ಹ್ಞೂ
ಒಂದು 40-50, 40% ಮೇಲೆ ಅವ್ರೆ ಏನೋ ಮೋಹಿನಿಗಳಿರೋರು, ಗ್ರಹಗಳಿರೋರು ಹೆಂಗಸರು, ಗೊತ್ತಾಯ್ತಾ?
ಹ್ಞೂ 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 ಹ್ಞೂ
ಈ ಮದುವೆಗಳ ಗಂಟ ಹೋಗಿ ಮದುವೆಗಳಾಗ ತಪ್ಪತ್ತವ ಇವರೆಲ್ಲ ಗ್ರಹಗಳಿರೋರೆ.
ಮದುವೆಗಳು ತಪ್ಪಿಸ್ತವೆ ಇವು, ಮದುವೆಗಳು ತಪ್ಪಿಸ್ತವೆ.
ಹಾಂ, ಮದುವೆಗಳನ್ನ ತಪ್ಪಿಸೋದಲ್ಲ, ಅವ್ರಿಗೆ ಆ ಥರ ತಲೆ ಅವ್ರಿಗೆ ಫೀಲಿಂಗ್ ಮಾಡ್ತದೆ.
ಹ್ಞೂ
ಅವ್ರ ತಲೆ ಸರಿಗೆ ಇರಲ್ಲ, ಅವ್ರ ಚಂಚಲ ಮನಸ್ಸು.
ಹ್ಞೂ ಹ್ಞೂ
ಅವ್ರಿಗೆ ದಿಗಿಲು ಭಯ ಅನ್ನೋದು ಏನೂ ಇರಲ್ಲ.
ಹ್ಞೂ
ಅವ್ರು ಡೈರೆಕ್ಟು ಡೈರೆಕ್ಟು ಯಾರೇ ಆಗಲಿ ಡೈರೆಕ್ಟ್ ಮಾತಾಡ್ತಾರೆ, ಗೊತ್ತಾಯ್ತಾ?
ಹ್ಞೂ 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 ಹ್ಞೂ
ಅವ್ರಿಗೆ ಒಂಥರ ಧೈರ್ಯ ಬರ್ತದೆ.
ಹ್ಞೂ
ಕೆಲವ್ರಿಗೆ ನಾನು ಹೇಳ್ತಾ ಇದ್ನಲ್ಲ, ಇದು ಹೇಳೋಂಥದ್ದು ಅಲ್ಲ, ಆ ಥರ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಅವರು ಸಂಸಾರಗಳಿಗೆ ಎಡವಟ್ಟಾಗುತ್ತೆ, ಅರ್ಥ ಆಯ್ತಾ?
ಹ್ಞೂ
ಹೆಂಡತಿ ಗಂಡ ಒಂಥವ ಇರಲ್ಲ, ಆ ಥರನೂ ಆಗುತ್ತೆ.
ಹ್ಞೂ
ಅವ್ರನ್ನ ದೂರ ಮಾಡ್ತಾರೆ, ಇದೆಲ್ಲ ಆಗುತ್ತೆ.
ಹ್ಞೂ ಹ್ಞೂ
ಈ ಗ್ರಹ ಇದ್ದರೆ ಅದೆಲ್ಲ ಆಗುತ್ತೆ.
ಹ್ಞೂ
ಅದೇ ಇವಾಗ ಅವ್ರನ್ನ ಕೆಡಿಸೋದು, ಸಂಸಾರ ಕೆಡಿಸೋದು ಅದೇನೆ, ಅವ್ರನ್ನ ಕೆಡಿಸೋದು ಅದೇನೆ, ಹೆಣ್ಮಕ್ಳನ್ನ ಕೆಡಿಸೋದು ಅದೇನೆ.
ಹ್ಞೂ ಹ್ಞೂ
ರಾತ್ರಿ ಹೊತ್ತು ಅವರೇ ಮಾತಾಡ್ಕೊತ ಇರ್ತಾರೆ.
ಹ್ಞೂ
ಮದುವೆಗಳಾಗಿರೋರು ಕೆಲವರು ಗೊರ್ಕ ಹೊಡಿತಾ ಇರ್ತಾರೆ, ಗೊರ್ಕ ಜಾಸ್ತಿ ಗೊರ್ಕ ಬರ್ತದೆ, ಅಂಥವ್ರಕ ಗ್ರಹ ಇರ್ತದೆ.
ಹ್ಞೂ ಹ್ಞೂ ಸೊ ಇವು ಕಣ್ಣಿಗೆ ಕಾಣಿಸಲ್ಲ, ಬಟ್ ಅದ್ರದ್ದು ಎಫೆಕ್ಟ್ ಮಾಡ್ತಾ ಇರ್ತವೆ.
ಹ್ಞೂ ಹ್ಞೂ ಕಣ್ಣು ಕೆಲವ್ರಿಗೆ ಕಾಣಿಸ್ತದೆ, ನೆರಳು ಹೋಗ್ತಾ ಇರ್ತದೆ, ಅವರಿಂದ ಯಾರೋ ಬಂದಂಗೆ ಆಗುತ್ತೆ.
ಹ್ಞೂ ಹ್ಞೂ
ಬಾತ್ರೂಮ್ಗೆ ಹೋದರೂ ಹಿಂದೆ ಹೋಗ್ತದೆ, ಅವ್ರಿಗೂ ಏನೋ ಯಾರೋ ಬಂದಂಗೆ ಆಗ್ತದೆ.
ಹ್ಞೂ
ಸ್ನಾನ ಮಾಡುವಾಗ ಯಾರೋ ನೋಡ್ದಂಗೆ ಆಗುತ್ತೆ. ಕೆಲವರು ಬಿದ್ದೋಗ್ತಾರೆ, ಮೂರ್ಛೋಗಿ ಬಿದ್ದೋದಂಗೆ ಬಿದ್ದೋಗ್ತಾರೆ.
ಹ್ಞೂ ಹ್ಞೂ
ಅದು ಅವ್ರಿಗೆ ಜಾಸ್ತಿ ಇರ್ತದೆ ಅವ್ರಿಗೆ ತೊಂದರೆ.
ಹ್ಞೂ
ಅದು ಸ್ಟ್ರಾಂಗು, ಮೂರ್ಛೆ ಮಾಡ್ತದಲ್ಲ ಈ ಪಿಡ್ಸು ಅಂತಾರಲ್ಲ, ಅದು ಸ್ಟ್ರಾಂಗು.
ಹ್ಞೂ ಹ್ಞೂ
ಅವರು ನನ್ನ ಮುಂದೆನೇ ಇಲ್ಲೇ ಬಿದ್ದೋಗ್ತಾರೆ ಕೆಲವರು.
ಹ್ಞೂ
ಹಾಂ, ಬಿದ್ದೋಗಿ ನನ್ನ ಮುಂದೆನೇ ಅದು ಮಾಡ್ಕೊಂಡು ಹೋಗ್ಬಿಡ್ತಾರೆ. ಕೆಲವ್ದು ಅದು ಯಾವುದೋ ಒಂದು ರೆಕಾರ್ಡ್ ಮಾಡಿದ್ದೀನಿ, ನಾನು ಇಲ್ಲಿಂದ ಮಾತಾಡಿಸ್ತೇನೆ, ನಾನು ನಿನ್ನ ಹತ್ರಕ್ಕೆ ಬಿಟ್ಟರೆ ತಾನೇ ನೀನು ತೆಗೆಯೋದು ನನ್ನ.
<laughs> ಹಾಂ, ಹೌದಾ?
ಹಾಂ, ಎಲ್ಲ ವೀಡಿಯೋನೂ ಐತೆ ನನ್ನ ಹತ್ರ.
<laughs> ಏನಂತ ಹೇಳುತ್ತೆ?
ಹ್ಞೂ, ಯಾವ ಊರು ನಿಂದು ಅಂದ್ರೆ ಅದು ಡಿಲೀಟ್ ಮಾಡಿಬಿಟ್ರೆ ಐತೆ, ಇವಾಗ ನೋಡಬೇಕದು ಇದ್ದರೆ.
ಇರಲಿ, ಅದೇನಾಯ್ತು ಹೇಳು.
ಅದು ಇಲ್ಲಿಂದ ಫೋನ್ ಮಾಡಿ ಹಿಂಗೆ ಮಾಡ್ತಾನೆ, ಅದೇ ಬಂದ್ಬಿಡ್ತು ಮೈ ಮೇಲೆ.
ಹ್ಞೂ ಮೈ ಮೇಲೆ.
ಅವ್ರಿಗೆ ಯಾರೋ ಅವರು ಇನ್ನೂ ಬಂದಿಲ್ಲ ನನ್ನ ಹತ್ರ, ಅದು ಮೈ ಮೇಲೆ ಬಂದ್ಬಿಟ್ಟು ನಾನಿದ್ದರೆ ನಾನು ನಿನ್ನ ಹತ್ರ ಕಳಿಸಿರೋ ತಾನೇ, ಕರ್ಕೊಂಬಂದ್ರೆ ಬಾಕ್ ಬಿಟ್ರೆ ತಾನೇ ನೀನು ತೆಗೆಯೋದು ನನ್ನ, ಏನು ಮಾಡಿಬಿಡ್ತೀಯ ನೀನು, ಏನು ಮಾಡೋಕ್ಕಾಗ್ತದೆ, ಹಾಂ ನಿನ್ನ ಹತ್ರ ಬರಬೇಕಲ್ಲ ನಾನು ಅಂತ ಎಲ್ಲ ಬೇಕಾದಷ್ಟು ಮಾತಾಡಿದೆ.
ಹಾಂ. ಹ್ಞೂ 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 <laughs> ಹ್ಞೂ
ಅದು ನಾನು ನೋಡಿ ನೋಡಿ ಬೇಜಾರಾಗತ್ತ ಮೊನ್ನೆ ಇದನ್ನ ಏನು ಮಾಡ್ಕೊಂಡು ಅಂತ ಡಿಲೀಟ್ ಮಾಡಿದ್ನೋ ಏನೋ ಇದು ಇರ್ಬೋದು ಐತಿ.
ಹ್ಞೂ ಈಗ ಕೆಲವು ರೋಡ್ಗಳಲ್ಲಿ ಆಕ್ಸಿಡೆಂಟ್ಗಳಾಗ್ತಾವಲ್ಲ, ಈ ಆಕ್ಸಿಡೆಂಟ್ಗಳೆಲ್ಲನೂ ಇವೇನಾ ಮಾಡೋದು?
ಆಕ್ಸಿಡೆಂಟು ಅಪ್ಪ, ಆಕ್ಸಿಡೆಂಟ್ ಆಗ್ಬೇಕಂದ್ರೆ mohini ಇದ್ದರೆ ಅವಳು ಆ ಥರ ಮಾಡಿಸ್ತಾರೆ.
ಹ್ಞೂ ಸಾಯಿಸೋಕ್ಕೆ
ಆಕ್ಸಿಡೆಂಟ್ ಎಲ್ಲ ಮನೆಗೆ ಬಿದ್ದೋಗ್ತಾರೆ.
ಅಲ್ಲ, ಒಟ್ಟಿನಲ್ಲಿ ಏನಾದರೂ ಉದ್ದೇಶ ಏನು? ಈ ವ್ಯಕ್ತಿನ ಸಾಯಿಸಬೇಕು ಅಂತ
ಸಾಯಿಸ್ಬೇಕು ಅಂತ ಇದು ಮಾಡ್ತದೆ. ಅವನ್ಗೆ ಇದಾದರೆ ಕೆಲವ್ರ ಸಾಯಿಸ್ಬೇಕು ಅಂತ ಮಾಡ್ತದೆ, ಕೆಲವ್ರನ್ನ ಅವ್ರ ಕೈಯಾಗ ಮಾಡಿಸ್ಕೊಂತ ಇರ್ತಾರೆ.
ಹಾಂ
ಆದರೂ ಅದು ಪೂರ್ತಿ ನಿಲ್ಲಾಗ್ಬಿಡ್ತದೆ ಕೆಲವ್ರಿಗೆ, ಪೂರ್ತಿ ಏನೂ ಇರೋದೇ ಇಲ್ಲ, ಆ ಥರ ಮಾಡಿಬಿಡ್ತಾರೆ.
ಹ್ಞೂ
ಹಾಂ, ಆದರೂ ಬಿಟ್ಟು ಹೋಗಲ್ಲ.
ಹ್ಞೂ
ಅದನ್ನು ಬಿಡಿಸಿದರೆ ಬಿಟ್ಟು ಹೋಗೋದು, ಇಲ್ಲದ್ರೆ ಬಿಟ್ಟು ಹೋಗಲ್ಲ. ನೋಡ್ಕೊಳ್ಳಿ, ಅವರೇ ನೋಡ್ಕೊಳ್ಳಿ.
ಹ್ಞೂ
ಕೆಲವ್ರಿಗೆ ಪೂರ್ತಿ ನಿಲ್ಲಾಗ್ಬಿಟ್ಟಿರ್ತದೆ ಅದು ಗುಪ್ತಾಂಗ, ನೋಡ್ಕೊಬೋದು, ಅವರೇ ನೋಡ್ಕೊಬೋದು.
ಹ್ಞೂ ಸೊ ಇವೆಲ್ಲನೂ ಈ ಥರ ಕೇಸ್ಗಳು ನಿಮಗೆ ಸಾಕಷ್ಟು ಬರ್ತಾ ಇರ್ತವೆ.
ನಾನು ಈಗ ಕೆಡುಕು ಮಧು ಇನ್ನೂ ಹೇಳೋಕ್ಕೆ ಹೋಗುತ್ತಲ್ಲ, ನನಗೆ ಅವ್ರ ಮಗ ಇರೋದೇ ಹೇಳ್ಬಿಡ್ತೀನಿ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಕೆಡುಕು ಇನ್ನೊಂದು ಮತ್ತೊಂದು ನಾವು ಹೇಳೋದು.
ಹ್ಞೂ
ಕೆಡುಕು ನಾನು ಹೇಳಿಸ್ತೀನಲ್ಲ, ಗಾಳಿ ಗ್ರಹ ಮಾಟ ಮಂತ್ರ ಕೆಡುಕು ಏನಾನ ಆಗಿದ್ದರೆ ಯಾರಾದರೂ ಮಾಡಿಸಿದ್ರೆ ಅದೆಲ್ಲ ತೆಗೆದಾಕ್ಬಿಟ್ಟು ನಮ್ಗೆ ಒಳ್ಳೇದು ಮಾಡಿಕೊಡಿ ಅಂತ ಕೇಳ್ಕೊಳ್ಳಿ ಅಂತ ಹೇಳ್ತೀನಿ.
ಹ್ಞೂ ಹ್ಞೂ ಹ್ಞೂ
ಅವಾಗ ಎಲ್ಲ ಹೋಗುತ್ತೆ ಅವ್ರ ಹತ್ರ. ನಾನು ತಡೆ ಹೊಡೆದ್ಬಿಟ್ಮೇಲೆ ಎಲ್ಲ ಕ್ಲಿಯರಾಗಿ.
ಹ್ಞೂ ನೀವೀಗ ಇಲ್ಲೊಂದು ಕಡೆ ಕರಿತೀರ ಎಲ್ಲಾರನು, ನಾಗಮ್ಮ, ನಾಗಚೌಡೇಶ್ವರಮ್ಮ, ಆಂಜನೇಯ ಸ್ವಾಮಿ, ಎಲ್ಲ ದೇವರುಗಳು ಇಲ್ಲಿರೋ ದೇವರುಗಳನ್ನ ನೀವು ಕರಿತೀರ.
ಹ್ಞೂ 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 ಹ್ಞೂ
ಕರೆದಾಗ ಅವು ದೇವರುಗಳು ನಿಜವಾಗೂ ಇಲ್ಲಿ ಬರ್ತಾವ?
ಅಪ್ಪ, ನೋಡಿರೋರು ಬೇಕಾದಷ್ಟು ಜನ ಅವರೇ.
ಸೊ ಇದ್ರ ಬಗ್ಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಮಾತಾಡೋಣವಾ?
ಹ್ಞೂ, ಮಾತಾಡೋಣ.
ಸೊ ವೀಕ್ಷಕರೇ,
ನೋಡಿರೋರು ಬೇಕಾದಷ್ಟು ಜನ ಅವರೇ, ಒಬ್ಬರು ಇಬ್ಬರಲ್ಲ, ಬೇಕಾದಷ್ಟು ಜನ ಅವರೇ ನೋಡೋರು.
ಹ್ಞೂ ಹ್ಞೂ ಹ್ಞೂ
ಇಷ್ಟೇ ಜನ ಅಂತ ಇಲ್ಲ. ನಾನು ಇವಾಗ ವೀಡಿಯೋನೇ ತೋರಿಸ್ತೀನಿ, ನಿಮಗೇನೆ ತೋರಿಸ್ತೀನಿ.
ಸೊ ಇದ್ರ ಬಗ್ಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಇಲ್ಲಿ ಯಾವೆಲ್ಲ ದೇವರುಗಳು ನಿಜವಾಗೂ ಬರ್ತಾವ ಅನ್ನೋದು ನಮಗೆ ಒಂದು ಪ್ರಶ್ನೆ.
ಹ್ಞೂ, ಮಾತು. ಎಲ್ಲ ದೇವರು, ಇಂಥ ದೇವರು ಇಲ್ಲ ಅಂದ್ರೆ ಕರಿಯಮ್ಮನಂತೆ, ಅಳೂರಮ್ಮನಂತೆ, ಚೌಡೇಶ್ವರಮ್ಮನು,
ಹ್ಞೂ ಸೊ ಇರಲಿ, ಅವರನ್ನು ನಾವು ನೆಕ್ಸ್ಟ್ ವಿಡಿಯೋದಲ್ಲಿ ಯಾರ್ಯಾರು ಏನು ಬರ್ತಾರೆ ಏನು ಮಾಡ್ತಾರೆ ಅದ್ರ ಬಗ್ಗೆ ಮಾತಾಡೋಣ.
ಎಲ್ಲ ದೇವರುಗಳು ಬರ್ತಾರೆ.
ಸೊ ಎಪಿಸೋಡ್ ನೋಡ್ತಾ ಹೋಗಿ ವೀಕ್ಷಕರೇ. ನಮಸ್ಕಾರ.
ನಮಸ್ಕಾರ.